ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣ ಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
ಸ್ವಾಗತ ಗೌಡ್ರೆ.
ಇತಿಹಾಸವನ್ನ ತಿರುಚುವ, ಮತ್ತೆ ಮತ್ತೆ ಸತ್ಯವನ್ನ ಮರೆಮಾಚುವ ಕೆಲಸ ನಡೀತಾನೆ ಇದೆ. ಈಗ ಕೆಲವು ವರ್ಷಗಳ ಹಿಂದೆ ಏನು ಒಂದು ಪಠ್ಯಪುಸ್ತಕದಲ್ಲಿ 6ನೇ ಇಯತ್ತಿಯ ಮಕ್ಕಳಿಗೆ ಹೊಸ ಧರ್ಮಗಳ ಉದಯ ಹೇಗಾಯಿತು ಅನ್ನುವಲ್ಲಿ ಇದ್ದ ಋಗ್ವೇದ ಇತ್ಯಾದಿ ಆಧಾರದ ಮೇಲೆ ಅಲ್ಲಿನ ಯಜ್ಞದ ವಿಚಾರದಲ್ಲಿ ಯಜ್ಞಕ್ಕೆ ಹವಿಸ್ಸಾಗಿ ಗೋವುಗಳನ್ನು ಪಶು ಪಕ್ಷಿಗಳನ್ನು ಬಲಿ ಕೊಡಲಾಗುತ್ತಿತ್ತು ಅನ್ನೋ ವಿಚಾರ ಇಟ್ಟುಕೊಂಡು ಅದು ಅಲ್ಲ, ವೈದಿಕ ಧರ್ಮದಲ್ಲಿ ಹಾಗೆ ಇರಲಿಲ್ಲ ಅನ್ನುವ ವಾದವೊಂದನ್ನು ಒಂದು ಚಾನೆಲ್ ಈಗ ಮಾಡ್ತಾ ಇದೆ. ಅಂದರೆ ಸತ್ಯವನ್ನು ಮರೆಮಾಚುವ ಮತ್ತೆ ಕೆಲಸ, ಇದ್ರ ಬಗ್ಗೆ
ಒಂದು ನನಗಿವತ್ತು ಅದನ್ನು ಬೆಳಗ್ಗೆ ನೋಡಿದಾಗ ಆಘಾತ ಆಯಿತು. TV9 ವಾಹಿನಿಯಲ್ಲಿ ಬರ್ತಾಯಿತ್ತು ಅದು. ಹೊಸ ಧರ್ಮಗಳ ಉದಯ ಅನ್ನುವ ಒಂದು ಇದೇನಿದೆ ಪಾಠ ಏನಿದೆ ಅದು 6ನೇ ತರಗತಿಗೆ ಇದ್ದಂಥ ಪಾಠ ಅದು. ಸೊ ಜೈನ ಮತ್ತು ಬೌದ್ಧ ಧರ್ಮಗಳು ಯಾಕೆ ಹುಟ್ಟಿದವು ಅನ್ನೋದ್ರ ಬಗ್ಗೆ ಇದ್ದದ್ದು. ಅದು 2016-17ರಲ್ಲಿ ಪಠ್ಯಪುಸ್ತಕ ಸಮಿತಿ ಇದನ್ನು ಮಾಡಿತ್ತು. ಭಾಳ ಸಿಸ್ಟಮೆಟಿಕ್ಕಾಗಿ ಇದರ ವಿರುದ್ಧ ಒಂದು ಪ್ರಚಾರ ಶುರುವಾಗಿದೆ ಅಂತ. ಅಂದರೆ ಬ್ರಾಹ್ಮಣರು ಬೀದಿಗಿಳಿಯೋಕ್ಕೆ ಶುರು ಮಾಡಿದ್ದಾರೆ. ಬ್ರಾಹ್ಮಣವಾದವನ್ನು ಮತ್ತೆ ಪ್ರತಿಪಾದಿಸುವ, ವೈದಿಕ ಧರ್ಮವನ್ನು ಮತ್ತೆ ಹೇರುವ ಬೇರೆ ಬೇರೆ ರೂಪಗಳಲ್ಲಿ, ವಿಕೃತ ರೂಪಗಳಲ್ಲಿ ಇರುವ ಯತ್ನ ನಡೀತಾ ಇದೆ. ಅದರ ಭಾಗ ಇದು ಅಂತ. ಸೊ ಈ ಕಾರ್ಯಕ್ರಮದ ನಿರೂಪಕರು ರಂಗನಾಥ್ ಭಾರದ್ವಾಜ್ ಅಂತ ಭಾಳ ಹಿರಿಯ ನಿರೂಪಕರು ಅವರು. ಸೊ ಇದನ್ನು ಎತ್ತುಕೊಂಡು ಏನು ಆ ಪಠ್ಯಪುಸ್ತಕವನ್ನು ದಲ್ಲಿರುವ ಅಂಶವನ್ನು ಟೀಕಿಸುವ ಒಂದು ಯತ್ನ ಬಹಳ ಸಿಸ್ಟಮೆಟಿಕ್ ಆಗಿ ನಡೆಸಲಾಗ್ತಾ ಇತ್ತು. ಅದರ ಪ್ರಕಾರ ಏನು ಯಜ್ಞಯಾಗಾದಿಗಳಿಗೆ ಪ್ರಾಣಿ ಬಲಿ ಕೊಡುವ ಸಂಪ್ರದಾಯವೇ ಇಲ್ಲ ಅನ್ನುವ ವಾದವನ್ನು ಇವರು ಮಂಡಿಸ್ತಾ ಇದ್ದರು. ಸನ್ಮಾನ್ಯ ರಂಗನಾಥ್ ಭಾರದ್ವಾಜ್ ಅವರ ವಾದ ಅದೇ ಆಗಿತ್ತು. ಶೆಲ್ವಪಿಳ್ಳಯ್ಯ ಹೆಂಗಾರ್ ಅಂತ ಮೈಸೂರಿನದವರು ಆಗಿದ್ದರು. ಇನ್ನೊಬ್ಬರು ಯಾರೋ ಒಬ್ಬರು ಜ್ಯೋತಿಷನ ಪೂಜಾರಿ ಕೂತಿದ್ದರು, ಅವರು ಅದನ್ನೇ ಮಾತಾಡ್ತಿದ್ರು. ಅದರ ಜೊತೆಗೆ ಏನು ಪಠ್ಯಪುಸ್ತಕ ಸಮಿತಿ ಅಧ್ಯಕ್ಷರಾದ TR Chandrashekhar ಏನಿದ್ರು ಅವರು ಅಲ್ಲ ದೂರದಲ್ಲಿ ಮಾತಾಡ್ತಾ ಇದ್ದರು. ಮಧ್ಯೆ ಅವ್ರನ್ನ ಕಟ್ ಮಾಡಿಬಿಟ್ಟು ಇವರ ಅಭಿಪ್ರಾಯವನ್ನು ಅವ್ರು ಪಡ್ಕೊಳ್ಳೋದಕ್ಕೆ ಭಾಳ ಸಿಸ್ಟಮೆಟಿಕ್. ಅದರಲ್ಲಿ ಇದ್ದಿದ್ದೇನು, ಹೊಸ ಧರ್ಮಗಳ ಉದಯಕ್ಕೆ ಕಾರಣ ಯಾವುದಾಗಿತ್ತು ಅನ್ನೋದ್ರೆ, ಸೊ ಪ್ರಾಣಿ ಹಿಂಸೆ ಇತ್ತು, ಪ್ರಾಣಿ ಬಲಿ ಇವನ್ನು ಹಸುವನ್ನು ಬಲಿ ಕೊಡಲಾಗ್ತಿತ್ತು. ಅದನ್ನು ವಿರೋಧಿಸಿ ಅದರ ವಿರೋಧವೂ ಕೂಡ ಜೈನ ಮತ್ತು ಬೌದ್ಧ ಧರ್ಮವನ್ನು ಹುಟ್ಟೋದಕ್ಕೆ ಕಾರಣ. ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅಂದರೆ ವೇದ ಕಾಲದಲ್ಲಿ ಅದರ ನಂತರ ಯಜ್ಞಗಳಿಗೆ ಬಲಿ ಕೊಡುವ ಸಂಪ್ರದಾಯ ಈ ದೇಶದಲ್ಲಿ ಇತ್ತು ಅಂತ ಗೊತ್ತು, ಅದು ಇಲ್ಲ ಅಂತ ವಾದವನ್ನು ಇವರು ಮಾಡುತ್ತಾ ಹೋಗ್ತಾರೆ ಸಿಸ್ಟಮೆಟಿಕ್ಕಾಗಿ. ಇತಿಹಾಸವನ್ನು ತಿರುಚುವ ಕೆಲಸ. ಅದನ್ನು ಒಂದು ವಾಹಿನಿ ಪಾಲುದಾರರಾಗೋದು ನನಗೆ ಶಾಕ್ ಆಗ್ತದೆ. ಅವರ ಇಡೀ ವಾದ ಏನಿದೆ, ಇಂಥದ್ದು 6ನೇ ತರಗತಿಗೆ ಯಾಕೆ ಇದನ್ನ ಹೇಳಬೇಕಾಯ್ತು, ಇದನ್ನ ಹಾಕಬಾರ್ದು ಅಂತ ಅವರು ನಿರೂಪಕರು ಒಂದು ಕಡೆ ಹೇಳ್ತಾ ಇದ್ದರು. ಇನ್ನು ಅವರಿಬ್ಬರು ನಿರಂಜನ ಆರಾಧ್ಯ ಇದ್ದರು, ಅವ್ರು ಭಾಳ ಸ್ಪಷ್ಟವಾಗಿ ಅವ್ರ ಮಾತನ್ನು ಆಡಿದ್ರು ಬಿಡಿ. ಅದರ ನಂತರ ಅವ್ರದ್ದು ಕಟ್ ಮಾಡಲಾಗ್ಬಿಟ್ಟು ಅವರು ಬ್ರೇಕ್ ತಗೊಂಡ್ರು. ಆದರೆ ಇದೊಂದು ಈ ಇತಿಹಾಸವನ್ನು ತಿರುಚುವ ಕೆಲಸ, ಅದು ಈ ಭಾರತೀಯ ಜನತಾ ಪಕ್ಷ ಸರ್ಕಾರ ಬಂದಮೇಲೆ ಜಾಸ್ತಿ ಆಗ್ತಾಯಿದೆ. ಆಯಿತಾ, ಮೊನ್ನೆ ಪೊಗರು ಸಿನಿಮಾದಕ್ಕೆ ಅದು ಇರಬೇಕಿತ್ತೋ ಇಲ್ವೋ ಅನ್ನೋದು ಬೇರೆ ಪ್ರಶ್ನೆ. ಜನಿವಾರದ ಮೇಲೆ ಒದ್ದರು, ಇನ್ನೊಂದು ಮಾಡಿದ್ರು, ಮತ್ತೊಂದು ಮಾಡಿದ್ರು. ಇದ್ದಕ್ಕಿದ್ದಾಗ ಬ್ರಾಹ್ಮಣ ಸಮುದಾಯ ತಿರುಗಿ ಬಿತ್ತು. ಅದಾದ ನಂತರ ಇದು ಜಾಸ್ತಿ ಆಗ್ತಾಯಿದೆ. ಸೊ ಇದು ಕೂಡ ಹೊಸ ಧರ್ಮಗಳ ಉದಯ ಅನ್ನುವ ಪಠ್ಯದಲ್ಲಿ ಯಾವುದೇ ಆಕ್ಷೇಪಾರ್ಹವಾದ ಅಂಶಗಳಿಲ್ಲ. ಮೊದಲು ಹೊಸ ಧರ್ಮಗಳು ಹುಟ್ಟೋದಕ್ಕೆ ಕಾರಣ ಅದು ಜೈನ ಧರ್ಮ ಏನಿದೆ, ಜೈನರು ನಿಮ್ಗೆ ಗೊತ್ತಿರಬೇಕು, ಅವರು ಊಟವನ್ನು ಕೂಡ 7 ಗಂಟೆ ಮೇಲೆ ಕತ್ತಲೆ ಆದಮೇಲೆ ಮಾಡಲ್ಲ, ಯಾಕಂದರೆ ಹುಳ ಹುಪ್ಪಡಿಗಳು ಹೋಗ್ಬಿಡ್ತವೆ. ಒಟ್ಟು ಅಹಿಂಸಾವಾದಿಗಳು. ಸೊ ಹಿಂದೂ ಧರ್ಮದ ಆ ಕಾರಣಕ್ಕೆ ಹೊರಗೆ ಬಂದಿದ್ದು. ಸೊ ಹಾಗಿದ್ದರೂ ಕೂಡ ಅದರ ನಂತರ ಶೆಲೋಪಳ ಅಯ್ಯಂಗಾರರು ಮಾತನಾಡ್ತಾ ಇದ್ದರು. ಸೊ ಜೈನ ಮತ್ತು ಬೌದ್ಧ ಧರ್ಮಗಳು ಹಿಂದೂ ಧರ್ಮದ ಭಾಗವೇ ಆಗಿವೆ ಅಂತ ಸಿಡಿದು ಹೋಗಿದ್ದ ಧರ್ಮವನ್ನು ತನ್ನೆಡೆಗೆ ಸೇರಿಸ್ಕೊಳ್ಳೋದೇನಿದೆ, ಸೇರಿಸ್ಕೊಳ್ತಾ ವಾದ ಮಾಡಿಸಿದ್ದು. ಇದೆಲ್ಲ ಪೂರ್ವಕವಾಗಿ ವೈದಿಕ ಪರಂಪರೆಯ ದಲ್ಲಿ ಬಂದದ್ದನ್ನೆಲ್ಲ ಡಿಫೆಂಡ್ ಮಾಡುವ ಕೆಲಸವನ್ನು ಒಂದು ವಾಹಿನಿಯ ನಿರೂಪಕರು ಮಾಡೋದಿದೆಯಲ್ಲ, ಅದು ಸತ್ಯವನ್ನು ತಿರುಚುವ ಕೆಲಸ. ಯಾಕಂದರೆ ಪಠ್ಯಪುಸ್ತಕ ಸಮಿತಿಯಲ್ಲಿ ಇದ್ದವರಷ್ಟು ದೊಡ್ಡವರು ನಾವು ಯಾರು ನಿರೂಪಕರಲ್ಲ. ಟಿ.ಆರ್. ಚಂದ್ರಶೇಖರ್ ಇರ್ಬೋದು, ಬರಗೂರು ರಾಮಚಂದ್ರಪ್ಪ ಇರ್ಬೋದು, ಒಂದು ಸಮಿತಿ ಇದೆ, ಇತಿಹಾಸ ಅಧ್ಯಯನ ಮಾಡಿದವರು ಅವರು. ಅವರಿಗಿಂತ ನಾವು ದೊಡ್ಡವರು ಅನ್ನುವ ರೀತಿಯಲ್ಲಿ ಇತಿಹಾಸದ ಜ್ಞಾನ ಇದೆ ಅನ್ನೋದರಲ್ಲಿ ಮೊದಲು ಈ ನಿರೂಪಕ ಮಹಾಶಯರು ಇತಿಹಾಸವನ್ನು ಓದಬೇಕು, ತಿಳ್ಕೋಬೇಕು. Ranganath Bharadwaj should read history. ಹಿಸ್ಟ್ರಿಯನ್ನು ಹಿಸ್ಟ್ರಿಯಾಗಿ ತಗೋಬೇಕು ಹೊರತು ಅವರ ಬ್ರಾಹ್ಮಣ ಕಣ್ಣಿನ ಮೂಲಕ ನೋಡೋದನ್ನು ನಿಲ್ಲಿಸಬೇಕು. ಇದು ಮಹಾನ್ ಡೇಂಜರಸ್ ಆದ್ದು. ಯಾಕಂದರೆ TV9ಗೆ ಒಂದು ಗೌರವ ಇದೆ, ಜನ ನಂಬುವಂಥದ್ದು. ಅಲ್ಲಿ ಸುಳ್ಳನ್ನು ಬಿತ್ತರಿಸುವ ಕೆಲಸವನ್ನು ಬಹಳ ವ್ಯವಸ್ಥಿತವಾಗಿ ಮಾಡುವಂಥದ್ದು. ಈಗ ಅವ್ರನ್ನ ನಂತರ ಮಾತಾಡ್ತಾ ಸಿದ್ದರಾಮಯ್ಯನ ತಲೆ ಕಟ್ಟೋದು ನೋಡಿ, ಯಾರು ಶೂದ್ರ ನಾಯಕರುಗಳ ತಲೆ ಕಟ್ಟುವುದ ಕೆಲಸವನ್ನು ಒಂದು ಕಡೆ ಮಾಡ್ತಾರೆ ಇವರು, ಇನ್ನೊಂದು ಕಡೆ ಯುಸಿ ಸತ್ಯವನ್ನು ಇತಿಹಾಸವನ್ನು ಹೇಳಿದ್ದನ್ನು ಅದನ್ನು ತಿರುಚುತ್ತಾ ಬ್ರಾಹ್ಮಣ ಕಣ್ಣುಗಳ ಮೂಲಕ ಇತಿಹಾಸದ ಪುನಃಸೃಷ್ಟಿಯನ್ನು, ಬ್ರಾಹ್ಮಣಕ್ಕಿಂತ ವೈದಿಕ ಕಣ್ಣುಗಳ ಮೂಲಕ, ವೈದಿಕ ಪರಂಪರೆಯ ಕಣ್ಣುಗಳ ಮೂಲಕ ಸುಳ್ಳುಗಳನ್ನು ಸತ್ಯ ಅನ್ನುವ ಕೆಲಸವನ್ನು ಮಾಡ್ತಾರೆ.
ಯಾವ ಸರಿ
ಇದು ಇತಿಹಾಸಕ್ಕೆ ಮಾಡುವ ಬಹುದೊಡ್ಡ ಅಪಚಾರ ಇದು. ಇದ್ರ ಬಗ್ಗೆ ಧ್ವನಿ ಎತ್ತಬೇಕು ಅಂತ ನನಗನ್ಸುತ್ತೆ.
ಆ ಚರ್ಚೆಯಲ್ಲಿ ಪಾಲ್ಗೊಂಡ ಒಬ್ಬರು ಈ ಬುದ್ಧಿಜೀವಿಗಳನ್ನು ಲದ್ದಿಜೀವಿಗಳು ಅಂತ ಕರೆದ್ರು. ಇರಲಿ, ಆದರೆ ಇವರಿಗೆ ಎಷ್ಟು ಹೊಡೆಸ್ಕೊಂಡ್ರೂ ಇವರಿಗೆ ಬುದ್ಧಿ ಬರೋದಿಲ್ಲ, ಮೊನ್ನೆ ಅಷ್ಟೇ ಒಬ್ಬರಿಗೆ ಮಸಿ ಬಳಿದಿದ್ದೀವಿ ಅನ್ನೋ ಥರದ ಮಾತನಾಡಿದ್ರು. ಅಂದರೆ ಹಿಂಸೆ ಇಲ್ಲ ಇಲ್ಲ ಅಂತಿದ್ದವರ ಮನಸ್ಸಿನಲ್ಲಿಯೇ ಹಿಂಸೆ ಬಹಳ ದೊಡ್ಡ ಮಟ್ಟದಲ್ಲಿ ಇದೆಯಲ್ಲ, ಈ ಹಿಂಸಾ ಪ್ರವೃತ್ತಿಯೇ ಇವರ ಏನು ವಾರಸುದಾರಿಕೆ ಅನ್ನೋ ಥರದಲ್ಲಿ.
ನಾನು ಅವರು ಏನು ಮಾತನಾಡ್ತಾ ಇದ್ರು, ಮೊನ್ನೆ ಘಟನೆ ಹಿಂಗಾಯ್ತು, ನಾವು ಬುದ್ಧಿ ಕಲಿಸ್ತೀವಿ ಅಂತ. ಅದಕ್ಕೆ ಅವಕಾಶ ಕೊಟ್ಟರೆ ನಿರೂಪಕರು ಸುಮ್ಮನೆ ಕೂತಿದ್ರು, ರಿಕಗ್ನೈಸ್ ಮಾಡಿ.
ಕರೆಕ್ಟ್ ಕರೆಕ್ಟ್.
ಅಂದರೆ ಬ್ರಾಹ್ಮಣ ಸಮಾಜವನ್ನು ಎತ್ತಿ ಕಟ್ಟುವ ಕೆಲಸ, ಯಾವುದೋ ಪಠ್ಯಪುಸ್ತಕದಲ್ಲಿ ಬಂದ ಸತ್ಯವನ್ನು ಸುಳ್ಳು ಅಂತ ತಿಳಿಸುವ ಕೆಲಸದಲ್ಲಿ ವಾಹಿನಿ ಪಾಲುದಾರರಾಗಿದೆ. ಈ ಕೆಲಸದಲ್ಲಿ ನಿರೂಪಕರು ಪಾಲ್ದಾರರಾಗಿದ್ದಾರೆ. ಅವರು ನಿರೂಪಕರಾಗುವುದಕ್ಕೆ ಯೋಗ್ಯರಲ್ಲ ಅಂತ. ಯಾಕಂದರೆ ಈ ಬ್ರಾಹ್ಮಣರನ್ನು ಎತ್ತು ಕಟ್ಟುವ ಕೆಲಸವನ್ನು ಬಹಳ ಸಿಸ್ಟಮೆಟಿಕ್ ಆಗಿ ಮಾಡ್ತಾಯಿದ್ರು. ಕರ್ನಾಟಕದಲ್ಲಿ ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿದ್ದೇನೆ ಅನ್ನುವ ಒಂದು ವಾಹಿನಿ, ಅಂತಹ ಒಂದು ಇಲ್ಲಿರುವಂಥ ಒಬ್ಬ ನಿರೂಪಕರು ಈ ರೀತಿ ಬಹಿರಂಗವಾಗಿ ಒಳಗಡೆ ಜಾತಿ ಎಲ್ಲರಿಗೂ ಚೂರು ಕಾಣ್ಬೋದು. ಇದು ಇಂಥ ನನಗದು ನೋಡಿದ ತಕ್ಷಣ ಯೂಸ್ವಲಿ ಇನ್ನೊಂದು ವಾಹಿನಿ ಬಗ್ಗೆ ನಾವು ಚರ್ಚೆ ಮಾಡಿಕೊಡೋದು ಅನ್ನೋ ಸಂಪ್ರದಾಯ ಇದೆ.
ಹೌದು
ನನಗಿದು ಇದನ್ನು ನೋಡಿದ ತಕ್ಷಣ ಇವ್ರಿಗೆ ಏನು ಇತಿಹಾಸ ಗೊತ್ತು, ವೇದಕಾಲೀನ ಇತಿಹಾಸ ಏನು ಗೊತ್ತು, ಯಾವ ಜ್ಞಾನ ಇದೆ, ಇವ್ರು ಏನು ಓದಿದ್ದಾರೆ, ಇವ್ರ ಹಿನ್ನೆಲೆ ಏನು, ಈ ನಿರೂಪಕರದ್ದು ಇತಿಹಾಸ ಎಲ್ಲಿ ಓದಿದ್ದಾರೆ ಅವರು? 6ನೇ ತರಗತಿಯವರಿಗೆ ನೀವು ಇಂಥದ್ದೆಲ್ಲ ಯಾಕೆ ಬೇಕಿತ್ತು ಅಂತ. ಅಲ್ಲ, ಸಣ್ಣ ಮಕ್ಕಳಿಗೆ ಪಾಪ ಇನ್ನು ಸ್ಕೂಲಿಗೆ ಸೇರೋಕ್ಕಿಂತ ಬರೀ ಜುಟ್ಟ ಬಿಟ್ಟು ವೇದ ಕಲಿಸುವ ದೇಶ ಇದು ಕಲಿಸ್ತೀವಪ್ಪ ನಾವು ಮಕ್ಕಳಿಗೆ.
ಹೌದೌದು ಹೌದು.
ಅದಕ್ಕೂ ಮೊದಲು ನೀವು ಪ್ರೈಮರಿಗಿಂತ ಮೊದಲು ಇಲ್ವೋ ಇದೆ. 6ನೇ ತರಗತಿ ಇತಿಹಾಸದಲ್ಲಿ ಸಮಾಜ ಭಾಳ ಸ್ಪಷ್ಟವಾದ, ಅದರಲ್ಲಿ ಇನ್ನೇನೂ ಇಲ್ಲ, ಬ್ರಾಹ್ಮಣರನ್ನು ಕೂಡ ಬೈದಿಲ್ಲ. ಒಂದು ಕಾಲಘಟ್ಟದಲ್ಲಿ ಹೇಗಿತ್ತು ಅದನ್ನೇ ಇವರು ಒಪ್ಕೊಳ್ಳಲ್ಲ ಅಂತಂದರೆ, ಬ್ರಾಹ್ಮಣರು ಕೂಡ ಮಾಂಸಾಹಾರ ಮಾಡ್ತಿದ್ರು ಅನ್ನೋದಕ್ಕೆ ಸಾವಿರ ಉದಾಹರಣೆಗಳಿವೆ. ವೇದಕಾಲ ಆ ಕಾಲಘಟ್ಟದಲ್ಲಿ ಒಬ್ಬ ರಾಜನ ಸಂಪತ್ತನ್ನು ಅವನು ಎಷ್ಟು ಹಸುವನ್ನು ಹೊಂದಿದ್ದಾನೆ ಅನ್ನೋದ್ರ ಮೇಲೆ ಡಿಸೈಡ್ ಮಾಡಲಾಗ್ತಾ ಇತ್ತು. ಆಗಿನ ಕಾಲದ ಋಷಿ ಮುನಿಗಳು ಕೂಡ ನೀವು ಮಹಾಭಾರತದಲ್ಲಿ ನೋಡ್ಬೋದು, ಯಾರಾದರೂ ಅತಿಥಿ ಬಂದರೆ ಎಳೆಯ ಕರುವನ್ನು ಕಡಿದು ಅವರಿಗೆ ಅಡುಗೆ ಮಾಡಾಕ್ತಿದ್ರು, ಅದು ಭಾಳ ಶ್ರೇಷ್ಠವಾಗಿತ್ತು ಅನ್ನೋ ಅಂಶಗಳು ಕೂಡ ಇವೆ. ಇದನ್ನು ಟೀಕೆಯಿಂದ ತಪ್ಪು ಅಂತ ನೋಡ, ಇವರಿಗಿರುವುದೇನೋ ಒಂದು ಮಾಂಸಾಹಾರವನ್ನು ದ್ವೇಷಿಸುವ ಮನಸ್ಸಿದೆ. ಆದ್ದರಿಂದ ಇವರು ವೇದ ಕಾಲದಲ್ಲಿ ಮಾಂಸಾಹಾರ ಇತ್ತು ಅನ್ನೋದನ್ನು ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಇವ್ರು ರೆಡಿ ಇಲ್ಲ. ಇತಿಹಾಸವನ್ನು ವರ್ತಮಾನದಲ್ಲಿ ತಮಗೆ ಬೇಕಾದಂಗೆ ತಿರುಚುವಂಥ ಕೆಲಸ, ಅದಕ್ಕೆ ಇಂಥ ಆ್ಯಂಕರ್ಗಳು ಇಂಥ ವಾಹಿನಿಗಳು ಆ ಕೆಲಸ ಮಾಡ್ತಾ ಹೋಗೋದು. ಇದನ್ನು ನನಗೆ shock, I will tell you. ನೀವು ಎತ್ತು ಕಟ್ತೀರಿ ಪಟ್ಟಿ. 2017-17 ಬಂದ TR Chandrashekhar ಅವ್ರಿಗೆ ಪಾಪ ಕುಡಿಸ್ಕೊಂಡು ಅವರು ಇಲ್ಲ ಅದು ಪಾಸಿಂಗ್ ರಿಮಾರ್ಕ್ ಅನ್ನಂಗೆ ಬಂತು ಅಂತ ಅವರು ಇವರ ದಾಳಿಯನ್ನು ತಪ್ಪಿಸ್ಕೊಳ್ಳೋದಕ್ಕೆ ಅವರು ಒಂಥರ ಹೆದರ್ತಾ ಇದ್ರು. ಅವ್ರು ಒಳಗಿದ್ದಿದ್ದು ಹೇಳೋಕ್ಕಾಗ್ತಾ ಇಲ್ಲ ಚಂದ್ರಶೇಖರ್ ಅವರಿಗೆ. ಯಾಕೆಂದರೆ ಆ ರೀತಿ ದಾಳಿ ನಡೀತಾ ಇತ್ತು. ಒಬ್ಬರು ಪೂಜಾರಿಗಳು ಸ್ಟುಡಿಯೋದಲ್ಲಿ ಕೂತಿದ್ರು, ಆ್ಯಂಕರ್ ಅವರು ಪರವಾಗಿದ್ದರು, ಇನ್ನೊಬ್ಬರು ಶಲೋಪಿಳ ಅಯ್ಯಂಗಾರ್ ಅನ್ನೋರು ದಾಳಿ ಮಾಡ್ತಾಯಿದ್ರು. 3-4 ಜನ ಬ್ರಾಹ್ಮಣರು ಅವರು ಇವರು ಸೇರ್ಕೊಂಡು ಅಲ್ಲಿ ಆ TR Chandrashekhar ಮೇಲೆ ದಾಳಿ ನಡೀತಾ ಇತ್ತು.
ಆ ಮಧ್ಯದಲ್ಲಿ ಅವರು ನಿರಂಜನ ಆರಾಧ್ಯ ಒಂದು ವಾಸ್ತವ ಪಾಪ ಅವ್ರು ಹೇಳ್ತಾ ಇದ್ರು, ಅವ್ರನ್ನ ಕಟ್ ಮಾಡಲಾಯಿತು, ಬ್ರೇಕ್ ತಗೊಂಡ್ರು, ಮತ್ತೆ ಶುರು ಮಾಡಿದ್ರು.
ಇರುವ ಸತ್ಯವನ್ನ ಮರೆಮಾಚುವುದಕ್ಕೆ ಎಷ್ಟೆಲ್ಲ ಜನ ದಾಳಿ ಮಾಡ್ತಾರಲ್ವಾ. ಮತ್ತೆ ಇದನ್ನ ಒಬ್ಬ ನಿರೂಪಕ ಕೂತ್ಕೊಂಡು ಅಲ್ಲಿ ಒಂದು ಇದು ಬಂತು, ರೆಫರೆನ್ಸ್ ಬಂತು, ಶತಪಥ ಬ್ರಾಹ್ಮಣ ಅಂತ. ಶತಪಥ ಬ್ರಾಹ್ಮಣ ಅನ್ನೋದು ಪುಸ್ತಕ ಅನ್ನೋದು ಕೂಡ ಗೊತ್ತಿಲ್ವೇನೋ ಆ ನಿರೂಪಕರಿಗೆ ಅನ್ನೋದು ನಮಗೆಲ್ಲ ಕಾಣಿಸ್ತಾ ಇತ್ತು.
ಇವರ ಸಮಸ್ಯೆ ಯಾರು ಗೊತ್ತಾ ಇವರಿಗೆ? ನಿಮ್ಗೆ ಇತಿಹಾಸ ಗೊತ್ತಿಲ್ಲ, ರಾಮಾಯಣ ಮಹಾಭಾರತ ಗೊತ್ತಿಲ್ಲ, ವೇದ ಗೊತ್ತಿಲ್ಲ, ಉಪನಿಷತ್ತು ಗೊತ್ತಿಲ್ಲ. ಹೋಗಿ ವೇದ ಉಪನಿಷತ್ತು ನಡುವೆ ವ್ಯತ್ಯಾಸ ಏನು, ಅದು ಏನು ಅಂತ ಕೇಳಿ ನಿರೂಪಕರಿಗೆ ಅರ್ಥ ಆಗತ್ತೆ ಕೇಳಿ, ಅದು ಗೊತ್ತಿಲ್ಲ. ಇಡೀ ಯಾವುದಲ್ಲೂ ಗೊತ್ತಿಲ್ಲದೆ, ಪುರಾಣಗಳು ಗೊತ್ತಿಲ್ಲ ಈ ದೇಶದಲ್ಲಿ. ನೀವು ಇತಿಹಾಸವನ್ನು ಇತಿಹಾಸವನ್ನಾಗಿ ಸ್ವೀಕರಿಸುವ ಯೋಗ್ಯತೆ ನಿಮಗಿಲ್ದಿದ್ರೆ ನೀವು ಇಂತಹ ಆ್ಯಂಕರ್ಗಳು ಯಾಕೆ ತಪ್ಪುದು? ಒಂದು ಖ್ಯಾತವಾದ ವಾಹಿನಿ ಅದು, ನೀವು ಅದರಲ್ಲೂ ಪ್ರಚಾರ ಮಾಡ್ತಾಯಿದ್ದೀರಿ. ಇವತ್ತೇನಾಗುತ್ತೆ ಗೊತ್ತಾ ನಿಮಗೆ? ಒಂದು ಬಿಟ್ಟು ಆ ಪಠ್ಯಪುಸ್ತಕದಲ್ಲೇ ಇದ್ದಿದ್ದೇ ತಪ್ಪು, ಸುಳ್ಳು ಅನ್ನುವಂಥ BJP ಸರ್ಕಾರ ಬೇರೆ ಇದೆ ಅಲ್ವಾ?
ಹೌದು.
ಸೊ ಅವರು ಕೂತ್ಕೋತಾರೆ, ಓ ಬ್ರಾಹ್ಮಣರಿಗೆ ಅವಮಾನ ಆಗ್ತಿದೆ ಅಂತ ಯಾವನೋ ಸ್ವಾಮಿ ಫೋನ್ ಮಾಡ್ತಾನೆ. ಆ ಸ್ವಾಮಿ ಫೋನ್ ಮಾಡ್ದ ಕಣ ಆ ಸಾಲ ಕಿತ್ತಾಕ್ತೀವಿ, ಅದು ಆಯ್ತಲ್ಲ ಅಂತ. ಅವ್ರು ಯಾರೋ ಭದ್ರಾಯ ಸ್ವಾಮಿಗಳು ಸುರೇಶ್ ಕುಮಾರ್ಗೆ ಫೋನ್ ಮಾಡಿದ್ರಂತೆ, ಎಲ್ಲ ಒಂದೇ ಸ್ಕೂಲ್ ಆಫ್ ಥಾಟ್ಸಿಂದ ಬಂದವರು ತಾನೆ. ಸುರೇಶ್ ಕುಮಾರ್ ಜಿ, ಸನ್ಮಾನ್ಯ great Ranganath Bharadwaj ji, Shelvapillai Iyengar ji, all this G.
G, ಹೌದು
ಅಲ್ಲೊಂದು ಆಯ್ತು, ಅಲ್ಲೇನೋ ಚಂದ್ರಶೇಖರ್ ಜಿ ಅಂದರು, ಬೈದ್ಬಿಟ್ರು, ಜಿ ಎಲ್ಲ ಕಂಡ್ರಿ ನಾನು ಚಂದ್ರಶೇಖರನ್ನು, ಏನು ಜಿ ನಿಮ್ಮದು ಅಂತ.
ಹೌದು ಹೇಳಿದ್ರು. ನಾನು ಜಿ ಅಲ್ಲ ರೀ ಅಂತ.
ಆದರೆ ಈ ಜಿಗಳಿವೆ ಎಲ್ಲ, ಎಲ್ಲರನ್ನ ಜಿ ಅಂತ ಕರೆಯೋರು, ಎಲ್ಲರನ್ನ ಅಪ್ಪಾಜಿ ಅಂತ ಕರೆಯುವ ಈ ಜನ, ಇವರ ಒಳಗಿಡುವ ಬ್ರಾಹ್ಮಣ್ಯದ ವಿಷಯ ಇದೆಯಲ್ಲ.
ಹ್ಮ್ ಹ್ಮ್
ನೀವು ನಿಮ್ಮ ಜಾತಿಯನ್ನು ಪ್ರೀತಿಸಿ ಬೇಡ ಅಂತ ಹೇಳಲ್ಲ ನೀವು, ಆದರೆ ನೀವು ಇಡೀ ಅದನ್ನು ಕಂಡಕ್ಟ್ ಮಾಡುವ ರೀತಿ ಅದು ಆರೋಗ್ಯಪೂರ್ಣವಾದದ್ದಲ್ಲ. ಅದು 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 ನಮಗೆ ಸಿಟ್ಟು ತರುವಂಥದ್ದು. ನೀವು ಸಂಪೂರ್ಣವಾಗಿ ಜಾತೀಯತೆಯ ಪರವಾಗಿ, ಕೋಮುವಾದದ ಪರವಾಗಿ ಪ್ರೊಪಗೇಟ್ ಮಾಡ್ತೀರಿ. ಅದರ ಜೊತೆಗೆ ಯಜ್ಞ ಕಾಲದಲ್ಲಿ ಮಾಂಸಾಹಾರ ತಿಂತಿದ್ದರು ಬ್ರಾಹ್ಮಣರು ನಿಮ್ಗೆ ಸಹಿಸ್ಕೊಳ್ಳೋಕ್ಕಾಗಲ್ಲ. ಯಾಕಂದರೆ ನಿಮಗೆ ಶ್ರೇಷ್ಠತೆಯ ಭ್ರಮೆ ಇದೆ.
ಆಗೋದಿಲ್ಲ.
ನಾನು ಬ್ರಾಹ್ಮಣ ಶ್ರೇಷ್ಠ ಆದವನು, ನಾನೇ ತಿಂದೇ ಇರೋದೇ ಶ್ರೇಷ್ಠತೆ ಅಂತ ಕಲ್ಪನೆ ಇದೆ, ನಾನು ಸಸ್ಯಾಹಾರ ಮಾಡ್ತೀನಿ. ಈ ದೇಶವನ್ನು ಅರ್ಥ ಮಾಡ್ಕೊಳ್ಳದೆ, ಈ ದೇಶದ ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಳದೆ ಮೂರ್ಖರು, ಅಯೋಗ್ಯರು, ಬುದ್ಧಿ ಇಲ್ಲದಿದ್ದವರು ವಾಹಿನಿಗಳಲ್ಲಿ ಕೂತು ಪರಿಣಾಮ ಇದು. ಬಹುತೇಕ 90% ಏನಿದ್ದಾರೆ ವಾಹಿನಿಗಳಲ್ಲಿ, ನಾನು ಇದನ್ನು ಹೇಳಬಾರ್ದು ಅಂದ್ಕೊಂಡಿದ್ದೆ, ಬಟ್ ನಾನು ತಡೆಯೋಕ್ಕಾಗ್ತಾಯಿಲ್ಲ ಈ ಸಂದರ್ಭದಲ್ಲಿ. 90% ಬ್ರಾಹ್ಮಣರಿದ್ದಾರೆ. 90% ಬ್ರಾಹ್ಮಣರಲ್ಲಿ 99% ಇವರು ಮಹಾನ್ ಜಾತಿವಾದಿಗಳು, ಬ್ರಾಹ್ಮಣವಾದಿಗಳು, ವೈದಿಕವಾದಿಗಳು. ಆ ಕಾರಣಕ್ಕೆ ಅದನ್ನೆಲ್ಲ ಡಿಫೆಂಡ್ ಒಂದು ಇದು ಇಸಿ ಒಂದು ಗುಂಪಿದು, ಇವರೆಲ್ಲ ಸೇರಿಬಿಟ್ಟು ರಕ್ಷಣೆ ಮಾಡೋದು. ಈಗ ಅಂಥದ್ದೇ ಸರ್ಕಾರ ಬೇರೆ ಬಂದು ಕೂತಿದೆ. ಈ ಇತಿಹಾಸವನ್ನು ಬದಲಿಸಿ ಪಠ್ಯಪುಸ್ತಕ ನಾಲ್ಕಿದ ಜೈನ ಮತ್ತು ಬೌದ್ಧ ಧರ್ಮ ಯಾಕೆ ಹುಟ್ಟಿತು ಅಂತಂದರೆ ಸುಮ್ಮನೆ ಹುಟ್ಟಿತು.
ಸುಮ್ಮನೆ ಹುಡ್ತು.
ಈ ಇತಿಹಾಸವನ್ನು ತಿರುಚುವ ಕೆಲಸವನ್ನು ಮಾಡಿ ಪಾಕಿಸ್ತಾನ ಮುಳುಗೋಗಿದೆ, ಪಾಕಿಸ್ತಾನ ಸುಳ್ಳು ಇತಿಹಾಸವನ್ನು ಹೇಳಿ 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 ಪಾಕಿಸ್ತಾನ ಜನರಿಗೆ ಇತಿಹಾಸನೇ ಗೊತ್ತಿಲ್ಲದೆ ಆ ಮಕ್ಕಳು ಏನೂ ಇಲ್ದಿದ್ದೆ ಕೋಮುವಾದಿಗಳಾಗಿ ಸಾಯ್ತಿದ್ದಾರೆ. ಆ ಪಾಕಿಸ್ತಾನ ನಮಗೆ ಪಾಠ ಆಗಬೇಕು ಈ ಬೈಯೋರಿಗೆ. ಇತಿಹಾಸವನ್ನು ಇತಿಹಾಸವಾಗಿ ಸ್ವೀಕರಿಸುವ ಯೋಗ್ಯತೆ ನಿಮಗಿಲ್ಲ. ಬ್ರಾಹ್ಮಣರು ಒಂದು ಕಾಲದಲ್ಲಿ ಮಾಂಸಾಹಾರದ ಪರವಾಗಿದ್ದರು ಅಂತ ನೀವು ತಿಂತಿದ್ರು ಅಂದ್ರೆ ನೀವು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ನೀವು ಈಗ ಕೂತ್ಕೊಂಡು ಯಜ್ಞ ಯಾಗಾದಿಗಳಿಗೆ ಯಾವ್ದು ಬಲಿ ಕೊಡ್ತೇವೆ ನೀವು ಆಧಾರ ಸಹಿತ ಬರೆದ್ರೆ ಇತಿಹಾಸವನ್ನು ಪಠ್ಯಪುಸ್ತಕಗಳು ತಿರುಚ್ತೀರಿ ಅಂತ ತಿರುಚುವ ಸರ್ಕಾರಗಳು, ಇತಿಹಾಸ ತಿರುಚುವ ಸರ್ಕಾರಗಳು ಬಂದು ಕೂತಿವೆ ಇಲ್ಲಿ, ಅಂಥ ಆ್ಯಂಕರ್ಗಳು ಬಂದು ಕೂತಿದ್ದಾರೆ ಇಲ್ಲಿ, ಅಂಥ ಸಬ್ ಎಡಿಟರ್ಗಳು ಬಂದು ಕೂತಿದ್ದಾರೆ ವಾಹಿನಿಗಳಲ್ಲಿ. ಇವರೆಲ್ಲ ಕೂತ್ಬಿಟ್ಟು ಇತಿಹಾಸವನ್ನಲ್ಲ ಈ ದೇಶವನ್ನು ಮುಳುಗಿಸ್ತಾರೆ ಸುಳ್ಳುಗಳ ಮೂಲಕ. ನಿಮಗೆ ಸತ್ಯ ಯಾವುದು ಅನ್ನೋದು ಮರ್ತೋಗುವಂಥ ಒಂದು ಸ್ಥಿತಿನ ತಂದುಬಿಡ್ತಾರೆ ಅಂತ ಅನ್ಸುತ್ತೆ ನನಗೆ.
ನಿರೂಪಕರಾದವರಿಗೆ ಎಲ್ಲವೂ ಗೊತ್ತಿರತ್ತೆ ಅಂತಿಲ್ಲ, ಗೊತ್ತಿರಬೇಕಾಗಿಯೂ ಇಲ್ಲ, ಆವಾವಾಗ ಓದ್ಕೊಂಡು ಅಧ್ಯಯನ ಮಾಡಿಕೊಂಡು. ಆದರೆ ಇವರಿಗೆ ಆ ಸ್ವೀಕರಿಸುವ ಮನಸ್ಸೇ ಇಲ್ದಿದ್ರೆ, ಅಧ್ಯಯನ ಮಾಡುವ ಮನಸ್ಸೇ ಇಲ್ದಿದ್ರೆ, ಅಷ್ಟೊಂದು ಅಧ್ಯಯನ ಮಾಡಿದ ಪಠ್ಯಪುಸ್ತಕ ಸಮಿತಿಯಲ್ಲಿದ್ದವ್ರನ್ನ ಇವರು ಸಾರಾಸಗಟಾಗಿ ಅವ್ರು ಏನೂ ಅಲ್ಲ, ಅವ್ರಿಗೇನು ಗೊತ್ತಿಲ್ಲ ಅಂತ ಹೇಳುವ ಅಹಂಕಾರ ಇದೆಯಲ್ಲ, ಇದು ಯಾವ ಸರ್ಕಾರದ ಅವಧಿಯಲ್ಲಿ ಆಯಿತು ಅನ್ನೋದನ್ನು ನೋಡಿಕೊಂಡು ಮಾಡುವ ಅಟ್ಯಾಕ್ ಅಲ್ವಾ ಇದು?
ಅದು ಸಿಸ್ಟಮೆಟಿಕ್ ಅವ್ರು ಮಾಡ್ತಾರೆ. ನೀವು ನೋಡಿ ಯಾವ್ದು ಅವರ ಅದನ್ನ ಗಮನಿಸಿದರೆ, ಒಂದು ಇದು ಸಿದ್ದರಾಮಯ್ಯನವರ ಕಾಲದಲ್ಲಿ ಆಯಿತು ಅಂತ ಸಿದ್ದರಾಮಯ್ಯನವರಿಗೆ ಅವ್ನು ಬ್ರಾಹ್ಮಣ ವಿರೋಧಿ ಅಂತ ಹಣೆಪಟ್ಟಿ ಹಚ್ಚೋದಕ್ಕೆ that is the first step ಮಾಡ್ತಾರೆ. ಎರಡನೇದ ಪಠ್ಯಪುಸ್ತಕ ಸಮಿತಿಯಲ್ಲಿ ಯಾರಿದ್ದಾರೆ ಅಂತ ಹೇಳ್ತಾ ಚುಚ್ಚುತ್ತಾರೆ. ಬರಗೂರು ರಾಮಚಂದ್ರಪ್ಪ ಇದ್ದರು, TR Chandrashekhar ಇದ್ದರು. ಹೀಗೆ ಹೇಳ್ತಾ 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 ಅಂದರೆ ಇಂಡೈರೆಕ್ಟ್ಲಿ ಅವರ ವಿದ್ವತ್ವವನ್ನು ಅಲ್ಲಗಳಿತಾರೆ, ಅವರ ಓದನ್ನು ಅಲ್ಲಗಳಿತಾರೆ, ಅವರ ನಿಲುಮೆಯನ್ನು ಅಲ್ಲಗಳಿತಾರೆ ಅಲ್ವಾ. ಸೊ ಅದರ ನಂತರ ಹಂಗೆ ಮಾಡ್ತಾ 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 ತಮ್ಮ ವಾದವನ್ನು ಪ್ರತಿಷ್ಠಾಪಿಸ್ತಾ ಹೋಗ್ತಾರೆ. ಹಾಗೂ ಯಾರು ಈಗ ಬಂದು ಕೂತಂಥ TR Chandrashekhar ಅಂತವರು, ನೀವೆಲ್ಲೋ ಕೂತ್ಕೊಂಡು ನೀವು ಇಂಡೈರೆಕ್ಟ್ಲಿ ಅವ್ರನ್ನ ಅಟ್ಯಾಕ್ ಮಾಡ್ತಾ ಅವ್ರನ್ನ ಹೆದರಿಸ್ತಾ ಹೋಗೋದು ನಿಮ್ಮ ನಿಲುಮೆ. ಪಾಪ ಅವರು ಏನೋ ಪಾಸಿಂಗ್ ರಿಮಾರ್ಕ್ ಟೈಪ್ ಬಂತು ಅಂತ ಅವ್ರ ಬಾಯಲ್ಲಿ ಹೇಳ್ಸೋಕೆ ಟ್ರೈ ಮಾಡಿಸೋದು. ಆದರೂ ಕೂಡ ಅವರು ಭಾಳ ಸಿಸ್ಟಮೆಟಿಕ್ ಆಗಿ ಹೇಳಿದ್ರು, ನಾವು ಹ್ಯಾಂಗೆ ಮಾಡಿದ್ವಿ ಬೇಕಾದ್ರೆ ಸರ್ಕಾರ ಒಂದು ಕಮಿಟಿ ಮಾಡಲಿ ನೋಡಲಿ ಅಂತ. ಇದು ಈ ಇತಿಹಾಸವನ್ನು ವರ್ತಮಾನದಲ್ಲಿ ಬದಲಿಸುವ ಇದೆಯಲ್ಲ, ಅದು ಅಪಾಯ ಬೇರೆ ಇಲ್ಲ. ಈ ರಾಮ ಮಂದಿರ ನಿರ್ಮಾಣವೂ ಕೂಡ ನೀವು ಬಾಬ್ರಿ ಮಸೀದಿ ಕೆಡಗಿದ್ದು ಇತಿಹಾಸವನ್ನು ವರ್ತಮಾನದಲ್ಲಿ ಬದಲಿಸುವ ಯತ್ನದ ಭಾಗ ಆಗಿದೆ. ಅದು BJP ಸರ್ಕಾರದ ಒಂದು ಎಜೆಂಡಾ ಅಲ್ವಾ. ಇತಿಹಾಸವನ್ನು ಯಾರು ಇತಿಹಾಸವನ್ನಾಗಿ ಸ್ವೀಕರಿಸೋದಿಲ್ವೋ ಅವರು ಭವಿಷ್ಯವನ್ನು ಕಟ್ಟಲಾರರು. ಇವರು ಇತಿಹಾಸವನ್ನು ವರ್ತಮಾನದಲ್ಲಿ ಬದಲಿಸುವುದೇನಿದೆ ಅದು ಸತ್ಯದ ಎದೆಯ ಮೇಲೆ ಒದೆಯುವ ಕೆಲಸ. ಆ ಸತ್ಯದ ಎದೆಯ ಮೇಲೆ ಒದೆಯುವ ಕೆಲಸವನ್ನು ಈ ವಾಹಿನಿಗಳು ಮಾಡ್ತಾಯಿವೆ. TV9 ಮಾಡ್ತಾಯಿದೆ, ರಂಗನಾಥ್ ಭಾರದ್ವಾಜ್ ಮಾಡ್ತಾಯಿದ್ದಾರೆ. ನನಗೆ ಭಾಳ ದುಃಖ ಬೇಸರದಲ್ಲಿದೆ. ಒಬ್ಬ ಪಾಪ್ಯುಲರ್ ಆ್ಯಂಕರ್ ಆದವನು ಹೀಗೆ ಬ್ರಾಹ್ಮಣರ ಪರವಾಗಲ್ಲಿ ಬಂದು ಕೂತ್ಕೊಂಡು ವಾದ ಮಾಡ್ತಾ ಇತಿಹಾಸವನ್ನು ತಿಳ್ಕೊಳ್ಳದೆ ಪಠ್ಯಪುಸ್ತಕಗಳನ್ನು ತಿರುಚಬೇಕು ಅಂತ ಹೇಳ್ತಾ ಈ ಸರ್ಕಾರದ ಮೇಲೆ ಒತ್ತಡ ಹಾಕೋದು. ಈಗ ಅದನ್ನು 4 ಸಾಲು ಕಿತ್ತಿರಬೇಕು. ಸುರೇಶ್ ಕುಮಾರ್ ಎಲ್ಲ ಸೇಮ್ ಇದರಿಂದ ಬಂದವರು, there all from Agraharas.
ಸೊ ಬಂದವರು ಅವರ ಆಲೋಚನೆ, ನಾನು ಜಾತಿ ಕಾರಣಕ್ಕೆ ಅಗ್ರಹಾರ ಅಂತ ಹೇಳ್ತಿಲ್ಲ, ಅವರ ಆಲೋಚನಾ ಕ್ರಮದಲ್ಲಿ ಇರುವ ಅಪಾಯದಿಂದಾಗಿ ನಾನು ಮಾತಾಡ್ತಾ ಇದ್ದೀನಿ, ಅದರ ಬೇಸರದಿಂದ ಮಾತಾಡ್ತೀನಿ. ಇಲ್ಲಿ ಎಲ್ಲಿವರೆಗೆ ನೀವು ಈ ಪಠ್ಯಪುಸ್ತಕನ ಬದಲಿಸ್ತಾ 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 ನಿಮಗೆ ಬೇಕಾದಂಥ ಇತಿಹಾಸವನ್ನು ಸೃಷ್ಟಿ ಮಾಡೋ ಕೆಲಸವನ್ನು ಮಾಡ್ತಿರಲ್ಲ, ಇದು ಈ ದೇಶವನ್ನು ಉಳಿಸಲ್ಲ.
ಇಂಥ ನಿರೂಪಕರದ್ದು ಮತ್ತೊಂದು ಅಭ್ಯಾಸ ಏನಂದ್ರೆ, ತಮಗೆ ತಾವು ಏನು ಒಂದು ಆಲ್ರೆಡಿ ಒಂದು ಇಂಥದ್ದೇ ಆಗಬೇಕು, ನಿರೂಪಿತವಾಗಬೇಕು ಅಂತ ಏನು ಹೊರಟಿರ್ತಾರಲ್ಲ, ಅದಕ್ಕೆ ಅಗೇನ್ಸ್ಟ್ ಆಗಿರೋದು ಬಂದ ತಕ್ಷಣ ಅವರನ್ನ ಕಟ್ ಮಾಡಿಬಿಡ್ತಾರೆ. ಪೂರಕ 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 ಆಗಿ ತಮಗೇನು ಸಿಗತ್ತಲ್ಲ ಅಂಥವ್ರನ್ನ ಮಾತ್ರ ಸುತ್ತ ಕಟ್ಟಿಕೊಳ್ತಾರೆ. ಅಂದ್ರೆ ಮತ್ತೊಂದನ್ನ, ವಿರೋಧವಾದದ್ದನ್ನ, ಪ್ರತಿ ಸಂಸ್ಕೃತಿಯನ್ನ ಸ್ವೀಕರಿಸುವ ಮನಸ್ಥಿತಿಯೇ ಇಲ್ಲ ಇವರಿಗೆ.
ಅಲ್ಲ, ನಿಮಗೆ ಇತಿಹಾಸ ಗೊತ್ತಿದ್ದರೆ ಭಾಳ ಸ್ಪಷ್ಟವಾಗಿ ಗೊತ್ತ, ವೇದ ಕಾಲದ ಸಮಾಜ ಹೇಗಿತ್ತು ಅನ್ನೋದು ನಿಮ್ಗೆ 1000 ಪುಸ್ತಕಗಳು ಸಿಗ್ತವೆ. ವೇದ ಕಾಲದ ನಂತರ ಸಮಾಜ ಹೇಗಿತ್ತು ಅನ್ನೋದಕ್ಕೆ ನಮ್ಮ ಪುಸ್ತಕಗಳು ಸಿಗ್ತವೆ. ಹಾಗೆಯೇ ಒಂದು ಯಜ್ಞ ಹೇಗೆ ನಡೀತಾ ಇತ್ತು, ಯಜ್ಞ ಪರಂಪರೆ ಹೇಗಿತ್ತು ಅನ್ನೋದಕ್ಕೆ ನಮ್ಗೆ ಇತಿಹಾಸ ಸಿಗುತ್ತೆ. ಸೊ ಅದರಂತೆ ನೀವು ಏನು ಹಿಂದೂ ಧರ್ಮದ ಕವಲಾಗಿ ಒಡೆದು ಯಾಕೆ ಹುಟ್ಟಿದ್ವು ಭಾಳ ಕಾರಣ. ನೀವು ಜೈನ ಮತ್ತು ಬೌದ್ಧ ಧರ್ಮಗಳು ಯಾಕೆ ಹುಟ್ಟದಪ್ಪ? ಜೈನ ಮತ್ತು ಬೌದ್ಧ ಧರ್ಮಗಳು ಹುಟ್ಟಿದ್ದು ಹಿಂದೂ ಧರ್ಮದ ಒಳಗಡೆ ಇರುವ ಸಮಸ್ಯೆಯಿಂದ. You should understand. Hindu ಧರ್ಮದ ಒಳಗಡೆ ಇರುವ ಜಾತೀಯತೆ, ಕೋಮುವಾದ, ಹಿಂಸಾಚಾರ, ಮನುಷ್ಯ ಮನುಷ್ಯನನ್ನು ಪ್ರೀತಿಸದ ಸ್ಥಿತಿ, ಡಂಬಾಚಾರಗಳು, ಇದನ್ನ ವಿರೋಧಿಸಿ ಹುಟ್ಟಿದ್ವು. ಆದರೂ ಆ ಕಾಲದವರು ಏನು ಈಗಿನವ್ರ ರೀತಿ ಅಟ್ಯಾಕ್ ಮಾಡೋಕ್ಕೆ ಹೋಗಿಲ್ಲ ಅಲ್ವಾ? ಇದನ್ನು ನೀವು ಮರೆಮಾಚುವ ಯತ್ನವನ್ನು ಮಾಡ್ತಿದ್ದೀರಿ. ಮುಂದಿನ ತಲೆಮಾರಿಗೆ ಸುಳ್ಳು ಹೇಳೋದು. ಈ ಬೌದ್ಧ ಧರ್ಮ ಹಾಗೆ ಹುಟ್ಟಿತು. ಅವನು ಬುದ್ಧ 10ನೇ ಅವತಾರ, ಮಹಾವೀರನೂ ಅವತಾರನೇ, ಎಲ್ಲ ಮಹಾವಿಷ್ಣು ಅವತಾರ ಒಡೆಯರು.
ಬುದ್ಧ
ಸೊ ಆ ರೀತಿ ನೀವು ಮಾಡ್ತಾ ಹೋಗ್ತೀರಿ, ಆ ರೀತಿ ಸೃಷ್ಟಿ ಮಾಡ್ತಾ ಹೋಗ್ತೀರಿ. ಅಂಥ ಸುಳ್ಳು ಇತಿಹಾಸವನ್ನು ಸೃಷ್ಟಿ ಮಾಡ್ತಾ ಸುಳ್ಳನ್ನು ಹೇಳ್ತಾ ನೀವು ಮರೆಮಾಚ್ತಾ ಹೋಗೋದು, ಕೆಲವುದನ್ನು, ಕೆಲವನ್ನು ವೈಭವೀಕರಿಸ್ತಾ ಹೋಗೋದು. ಇದು ಈ ದೇಶದ ಭವಿಷ್ಯ ದೃಷ್ಟಿಯಿಂದ ಅಪಾಯಕಾರಿಯಾದ್ದು. ಆ ಅಪಾಯಕಾರಿಯಾದ ಕೆಲಸದಲ್ಲಿ ವಾಹಿನಿಗಳು ಮತ್ತು ಅವರು ನಿರೂಪಕರು ಮೇನ್ ಕಲ್ಪ್ರಿಟ್ಗಳು ಅಂತ ಅನುಮಾನ ಬೇಕಾಗಿಲ್ಲ.
ಇತಿಹಾಸ ಅನ್ನೋದು ಬಹಳ ದೊಡ್ಡದು, ಅದಕ್ಕೆಲ್ಲ ಇದ್ದು ಅದ್ರ ಜೊತೆಗೆ ಬದುಕು ಅನ್ನೋದು ಬಹಳ ದೊಡ್ಡದು. ಆದರೆ ಇದು ಯಾವುದನ್ನು ಒಪ್ಪಿಕೊಳ್ಳದೆ, ಸ್ವೀಕರಿಸದೆ, ಅದೇನೋ ಬ್ರಿಟಿಷರು ತಂದರು ಅಂತ ಹೇಳಿಬಿಟ್ಟು ಇವರು ಸುಳ್ಳನ್ನ ಹೇಳೋದಕ್ಕೆ, ಅದನ್ನೇ ಪ್ರತಿಪಾದಿಸೋಕ್ಕೆ ಪ್ರಯತ್ನಿಸಿರುವ ಇಂಥವರ ಬಗ್ಗೆ ಕನಿಕರ ಪಡಬೇಕು ಅಂತ ಅನ್ಸುತ್ತೆ. ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ನೀವು ಕನಿಕರ ಮಾತ್ರ ಅಲ್ಲ, ಇದಕ್ಕೊಂದು ಸಣ್ಣ ಪ್ರತಿಭಟನೆಯ ಧ್ವನಿ ಇರಬೇಕು. ಸುಳ್ಳುಗಳನ್ನು ಹೇಳ್ಕೊಂಡು ನೀವು ವಾಹಿನಿಗಳೇ ಇಂಥ ಕೆಲಸ ಮಾಡಿದ್ರೆ, ಒಬ್ಬ ವಾಹಿನಿಯ ಮೇಲೆ ಬಂದು ಕೂತವನು ಒಂದು ಕ್ರೀಡೆಯ ಅಂಪೈರ್ ರೀತಿ ಇರಬೇಕು ಮತ್ತು ಮನುಷ್ಯ ಪರವಾಗಿರಬೇಕು, ಸತ್ಯದ ಪರವಾಗಿರಬೇಕು. ಇವರೇ ಕೂತ್ಕೊಂಡು ನೀವು ಸತ್ಯವನ್ನು, ಇತಿಹಾಸವನ್ನು ತಿರುಚುವ ಕೆಲಸದಲ್ಲಿ ಪಾಲುದಾರರಾಗ್ತಾ, ಯಾವನೋ ಪೂಜಾರಿನೋ ವೈದಿಕರು ಹೇಳುವ ಮಾತಿಗೆ ಧ್ವನಿಗೊಳಿಸ್ತಾ ಅವರ ಭಾಗವಾಗಿ ಮಾತನಾಡುವುದೇನಿದೆ, ಇದು ಇತಿಹಾಸವನ್ನು ತಿರುಚುವ ಕೆಲಸ ಗೌಡ್ರೆ.
ಸಂವಾದದಲ್ಲಿ.
ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ. ಎಸ್ ಪ್ರಿಯ ವೀಕ್ಷಕರೇ, ಭಾಳ ದುಃಖದಲ್ಲಿ ನಾನು ಮಾತನಾಡಿದೆ. ನಾನು ಯಾವತ್ತೂ ಬೇರೆ ವಾಹಿನಿ ಬಗ್ಗೆ ಮಾತನಾಡಬಾರ್ದು ಅಂತಿದ್ದವನು. ಆದರೆ ಇವತ್ತಿನ ಪತ್ರಿಕೋದ್ಯಮ ಬದಲಾಗಿದೆ. ನಾವು ಸತ್ಯವನ್ನು ಅನಾವರಣಗೊಳಿಸುವ ಕೆಲಸದಲ್ಲಿ ಈ ವಾಹಿನಿಗಳು ಮಾಡುತ್ತಿರುವುದನ್ನು ಕೂಡ ನಾವು ಅನಾವರಣಗೊಳಿಸಲೇಬೇಕಾಗಿದೆ. ಮಾಧ್ಯಮ ಮಾಡುತ್ತಿರುವುದನ್ನು ಕೂಡ ಅನಾವರಣಗೊಳಿಸಲೇಬೇಕಾಗಿದೆ. ಈ ನಡುವೆ ಇನ್ನೊಂದು ಕೊನೆ ಮಾತು ಹೇಳ್ಬಿಡ್ತೀನಿ. ನಾನೇನು ಮೊನ್ನೆ ಹೇಳಿದೆ, ನಮ್ಮ ಜನರನ್ನು ಸೇರಿಸಿ ನಾವು ವಾಹಿನಿ ಮಾಡುವ ವಿಚಾರ ತುಂಬ ಒಳ್ಳೆಯ ರೆಸ್ಪಾನ್ಸ್ ಬರ್ತಿದೆ. ಜನ ಫೋನ್ ಮಾಡ್ತಿದ್ದಾರೆ, ನಾನು ನಿಮ್ಮೊಂದಿಗಿದ್ದೀವಿ ಅಂತ ಹೇಳ್ತಿದ್ದಾರೆ. ತಾವು ದುಡ್ದ ಹಣದಲ್ಲಿ ನಾವು ಸ್ವಲ್ಪ ಕಳಿಸ್ತೀವಿ, ನಾವೊಂಚೂರು ಕಳಿಸ್ತೀವಿ ಸರ್ ಮಾಡಿ ಅಂತಿದ್ದಾರೆ. ಒಬ್ಬರು ನಾನು 100 ರೂಪಾಯಿ ಕಳಿಸ್ತೀನಿ ಅಂತಿದ್ದಾರೆ, ಒಬ್ಬರು 500 ರೂಪಾಯಿ. ಆ ಪ್ರೀತಿ ವಿಶ್ವಾಸ ಇದೆಯಲ್ಲ, ಅದು ನಮಗೆ ಸತ್ಯವನ್ನು ಪ್ರತಿಪಾದಿಸುವ ಒಂದು ಶಕ್ತಿಯನ್ನು ಕೊಡ್ತಾ ಇದೆ. ಎಂತಹ ಕಷ್ಟ ಬರಲಿ ನಮ್ಮ ವಾಹಿನಿ ಬರುತ್ತೆ. ಅದು ಮನುಷ್ಯ ಪರವಾದ ವಾಹಿನಿ, ಅದು ಜನಪರವಾದ ವಾಹಿನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.